ಸರಿ ರಾಘವ್, ನಿನ್ನ ಎದುರುಗಡೆ ಅಲ್ಲಿ ಆರು ಬಾಟಲ್ಸ್ ಇದಾವು. ಆರು ಬಾಟಲ್ಸ್ ಒಂದು ರೆಡ್ ಮಾಡಿ ಇಟ್ಟೀನಿ, ಹೌದಾ? ನಿನ್ನ ಕೈಯಾಗ ಒಂದು ರಬ್ಬಲ್ ಅದ. ನಾನು ಯಾವ ಆಕಾರ ಮಾಡಂತ ಹೇಳ್ತೀನಿ, ಆ ಆಕಾರ ರಬ್ಬಲ್ ಮೂಲಕ ನೀನು ಮಾಡಬೇಕು. ಹಾಂ, ನೀವೆಲ್ಲರೂ ಏನು ಮಾಡಬೇಕು? ಅವ ಯಾವ ಥರ ಮಾಡ್ತಾನೆ, ಸರಿ ಮಾಡ್ತಾನೋ ತಪ್ಪು ಮಾಡ್ತಾನೆ, ನೀವು ಗಮನವಿಟ್ಟು ನೋಡಬೇಕು. ರೆಡಿನಾ? ಓಕೆ, ಸರಿ ಮಾಡು. ಈಗ ತ್ರಿಭುಜ ಮಾಡು. ಯಾವ ಆಕಾರ ಐತಿದು? ಯಾವುದು? ತ್ರಿಭುಜ, ರೈಟ್. ಈಗ ಚೌಕಾಕಾರ ಮಾಡು. ಚೌಕಾಕಾರ, ಕರೆಕ್ಟಾ? ಚೌಕಾಕಾರ, ವೆರಿ ಗುಡ್. ಈಗ ಆಯತ ಮಾಡು. ಆಯತ ಮಾಡು. ಹಿಂಗಿಡ್ಬೇಕು. ವೆರಿ ಗುಡ್. ಯಾವ ಆಕಾರ ಐತಿದು? ಆಯತ ಆಕಾರ ಆಯಿತು. ಮತ್ತೆ ರಿಟರ್ನ್, ಮತ್ತೆ ರಿಟರ್ನ್. ಈಗ ತ್ರಿಭುಜ ಮಾಡು. ತ್ರಿಭುಜ ಮಾಡು. ವೆರಿ ಗುಡ್. ಕರೆಕ್ಟಾ? ಕರೆಕ್ಟಾ? ಕರೆಕ್ಟ್ ಹೇಳ್ದಂಗೆ ಮಾಡಿದ್ನಾ? ವೆರಿ ಗುಡ್. ಚಪ್ಪಾಳೆ ಹಾಕ್ರಿ ಒಂದ್ಸಲ.